ಗೈಸ್, ಇಲ್ಲೊಂದು R X Z one twenty five ಇದೆ, ಸಕ್ಕತ್ತಾಗಿದೆ. ಯಾರೋ ಒಳ್ಳೆ ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ ಗಾಡಿನ. ಇದು ಒಂಥರ ಸಖತ್ ಇಷ್ಟ ನಮಗೆ ಸ್ಪಾಟು. ಯಾರೂ ಬರಲ್ಲ, ಬಂದರೂ ಯಾರೂ ಡಿಸ್ಟರ್ಬ್ ಮಾಡಲ್ಲ. ಯಾವ್ದು ಗುರು ಇದು? Benz E Q S five eighty ಅಂತೆ, ಫೋರ್ಮ್ಯಾಟಿಕ್ಕು.
ಗಾಡಿ ಹಿಂದೆಗಡೆ ಜಾಗ ಐತೆ, ಮನೀಶ್ ಗಾಡೀಲೂ ಐತೆ, ನನ್ನ ಗಾಡೀಲೂ ಐತೆ ಅಂತ ಹೇಳ್ದೆ.
ಟೀ ಉಕ್ ಬಂತು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to another video. So ಇವತ್ತೊಂದು ನಾವು ಸನ್ಸೆಟ್ ರೈಡ್ಗೆ ಹೋಗ್ತಾ ಇದ್ದೀವಿ. ಸ್ವಲ್ಪ ಮನೆ ಹತ್ರ ಬೋರ್ ಆಗ್ತಿತ್ತು ಅಂದ್ಬಿಟ್ಟು ಒಂದು ಒಳ್ಳೆ ಸನ್ಸೆಟ್ ರೈಡ್ ಬ ಮಾಡ್ಕೊಂಬರೋಣ ಬೈಕಲ್ಲಿ ಅಂತ ಒಂದು ತ್ರೀ ಮೆಂಬರ್ಸ್ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ನೆಲಮಂಗ್ಲ ನಿಯರ್ ಒಂದು ಸ್ಪಾಟ್ ಇದೆ, ಚೆನ್ನಾಗಿದೆ ಸ್ಪಾಟು. ಸೊ ಅಲ್ಲಿ ಒಂದು ಟೀ ಕಾಫಿ ಎಲ್ಲ ಮಾಡಿಕೊಂಡು ಸ್ವಲ್ಪ ಸನ್ಸೆಟ್ ನೋಡ್ಕೊಂಡು ಬರೋಣ ಅಂತ. ಸೊ ಬನ್ನಿ, ಹೆಂಗಿರುತ್ತೆ ಏನು ಅಂತ ತೋರಿಸ್ತೀನಿ. ಸನ್ಸೆಟ್ ರೈಡು ಕಮ್ಮಿನೇ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಓಡ್ತಾ ಇದ್ದೀವಿ, ಏನೊಂದು ಟೂ ತ್ರೀ ಅವರ್ಸ್ ಆಗೋಗುತ್ತೆ. ಟೂ ತ್ರೀ ಅವರ್ಸ್ನಲ್ಲಿ ಮುಗಿದೋಗುತ್ತೆ ಇದೊಂದು ರೈಡು.
ಸೊ ತುಂಬ ದಿನ ಆಗೋಗಿತ್ತಲ್ಲ ರೈಡ್ ಹೋಗ್ಬಿಟ್ಟು, ಒಂದು ಸುಮ್ಮನೆ ಸಿಂಪಲ್ಲಾಗಿ ಇಲ್ಲೇ ಶಾರ್ಟ್ ರೈಡ್ ಹೋಗ್ಬಿಟ್ಟು ಬರೋಣ ಅಂದ್ಕೊಂಡು ಹೋಗ್ತಾಯಿದ್ದೀವಿ. ನಾನು ಸ್ಟವ್ ಎಲ್ಲ ತೊಗೊಂಡಿದ್ದೀನಿ, ಕ್ಯಾಂಪಿಂಗ್ ಸ್ಟವ್ ಎಲ್ಲ. ಅವನು ಹಾಲು ಪಾತ್ರೆ ಎಲ್ಲ ಅವನು ತಗೊಬರ್ತಾನೆ. ಟೀ ಮಾಡೋ ರೆಸಿಪಿ ಎಲ್ಲ ಅವನದು, ಬಟ್ ಮಾಡೋದು ನಾನೇ. ಸ್ಟವ್ವು ನನ್ನ ಹತ್ರನೇ ಇರೋದು, ಸೊ ಅವನ ಹತ್ರ ಇಲ್ಲ ಕ್ಯಾಂಪಿಂಗ್ ಸ್ಟವ್ ಎಲ್ಲ. ಓಕೆ, ನಾವಿವಾಗ ನೆಲಮಂಗಲ ಟೆನ್ ಕಿಲೋಮೀಟರ್ಸ್ ಏನೋ ಇದೆ ಅಷ್ಟೇ ಟೆಂಪಲ್ಲು ನಮಗೆ. ಬಟ್ ಚೆನ್ನಾಗಿದೆ, ಒಳ್ಳೆ ಜಾಗ. ಗೈಸ್, ಪೆಟ್ರೋಲ್ ಹಾಕ್ಸ್ಬೇಕಿತ್ತು, ಮರ್ತ್ಬಿಟ್ಟು ಹೈವೇ ಎತ್ಬಿಟ್ಟೆ. ಇಲ್ಲೊಂದು ಆ್ಯಕ್ಚುಲಿ ಇಲ್ಲೊಂದು ಜಿಯೋ ಬಂಕ್ ಇದೆ. ಯಾವ್ದು ಗುರು ಇದು? Benz E Q S five eighty ಅಂತೆ, ಫೋರ್ಮ್ಯಾಟಿಕ್ಕು, ಸಖತ್ತಾಗೈತೆ. ಸೊ ಇನ್ನೇನು ಸನ್ಸೆಟ್ ಆಗ್ತಾ ಐತೆ, ಅಷ್ಟೊತ್ತಿಗೆ ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ಆ್ಯಕ್ಚುಲಿ ಯಶಸ್ಸು ಮತ್ತು ಅವ್ರ ಫ್ರೆಂಡು ಆನ್ the way ಬರ್ತಾ ಇದ್ದಾರಂತೆ. ನಾನು ಅಷ್ಟೊತ್ತು ಪೆಟ್ರೋಲ್ ಹಾಕ್ಸ್ಕೊಳೋಣ ಅಂದ್ಕೊಂಡೆ, ಸೊ ಅಲ್ಲೇ ಹೋಗಿ ಹಾಕ್ಸ್ಕೊಂಬಿಡೋಣ. ಅಲ್ಲೊಂದು ಇಂಡಿಯನ್ ಆಯಿಲ್ ಇದೆ ಕುಣಿಗಲ್ ಹೈವೇ ಸ್ಟಾರ್ಟಿಂಗಲ್ಲೇ, ಸೊ ಅಲ್ಲೋಗಿ ಹಾಕ್ಸ್ಕೊಳೋಣ. ಗೈಸ್, ಇಲ್ಲೊಂದು R X Z one twenty five ಇದೆ, ಸಖತ್ತಾಗಿದೆ. ಯಾರೋ ಒಳ್ಳೆ ಸೂಪರಾಗಿ ಮೇಂಟೈನ್ ಮಾಡಿದ್ದಾರೆ ಗಾಡಿನ. ಹಾಂ, ಕೇಳನಪ್ಪ, ಆಮೇಲೆ ನೀವು ಅಲ್ಲಿ ಕನ್ಫ್ಯೂಸ್ ಮಾಡ್ಕೊಂಡು.
ಸನ್ಸೆಟ್ಟು ಆಗ್ತಾ ಇದೆ, ಅಷ್ಟೊತ್ತಿಗೆ ನಾವು ಹೋಗಬೇಕು. ಸೊ ಇಲ್ಲಿಂದ ಮ್ಯಾಕ್ಸಿಮಮ್ ಅಂದರೂ ಸಿಕ್ಸ್ ಇಲ್ಲ ಏಯ್ಟ್ ಕಿಲೋಮೀಟರ್ಸ್ ಇರ್ಬೋದು ಅಷ್ಟೇ ಲೊಕೇಶನ್ನು. ಸೊ ಇವಾಗ ಯಶಸ್ಗೊಂದು ಕಾಲ್ ಮಾಡ್ಬಿಡೋಣ, ಅಲ್ಲಿ ಟೋಲ್ ಹತ್ರ ಹೋಗಿ ಒಂದು ಸ್ಟಾಪ್ ಹಾಕ್ಬಿಟ್ಟು ಕಾಲ್ ಮಾಡೋಣ ರೀ. ಗೈಸ್, ಇಲ್ಲಿ ರೋಡಿಗೆ ಬಂದು ತುಂಬ ದಿನ ಆಗಿತ್ತು. ಅವಾಗ ಒಂದು ಸ್ವಲ್ಪ ಮಾನ್ಸೂನ್ ವೈಬ್ಸಲ್ಲಿ ಬಂದಿದ್ದಿದ್ದು, ಸಕ್ಕತ್ತಾಗಿತ್ತು ರೋಡು. ಫುಲ್ಲು ಗ್ರೀನರಿ, ಮಧ್ಯದಲ್ಲಿ ಫುಲ್ಲು ಬ್ಲ್ಯಾಕ್ ರೋಡು, ಫುಲ್ಲು ನೆಂದ್ಬಿಟ್ಟಿತ್ತು ಅವಾಗ ರೋಡು, ಸಕ್ಕತ್ತಾಗಿತ್ತು. ಬಟ್ ಅವಾಗೆಲ್ಲ ವಿಡಿಯೋಸ್ ಏನು ಮಾಡಿರಲಿಲ್ಲ, ಸುಮ್ಮನೆ ಹಂಗೆ ಬಂದು ಹೋಗಿದ್ವಿ. ಸೊ ಇನ್ನೇನು ಒಂದು ತ್ರೀ ಕಿಲೋಮೀಟರ್ಸ್ ಇರ್ಬೋದು ಅಷ್ಟೇ, ಅಷ್ಟು ಇಲ್ಲ, ಸ್ವಲ್ಪ ಹತ್ರನೇ. ಸೊ ಹಳ್ಳಿ ಇದು, ಹೋಗಿ ಬರೋಣ, ಒಂದು ಒನ್ ಅವರ್ ಟೈಮ್ ಸ್ಪೆಂಡ್ ಮಾಡಿಕೊಂಡು ಪೀಸಾಗೆ. ಅದು ಒಂಥರ ಕನ್ಫ್ಯೂಸ್ ಆಯಿತು. ಸೊ ಆಫ್ ರೋಡ್ ನಮ್ಮ ಗಾಡಿಗೆ ಇವೆಲ್ಲ ಸೂಪರಾಗಿರುತ್ತೆ. ಆರ್ ಒನ್ ಫೈವ್ ಇದೆ, ಒಂದು ಹಿಮಾಲಯನ್ ಇದೆ. ಬಟ್ ನನ್ನ ಗಾಡಿಗೆ ಏನು ಫೀಲೇ ಆಗಲ್ಲ ಗುರು ಅದು. ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ಕಲ್ಲು ಮಣ್ಣು ಚಿಕ್ಕ ಚಿಕ್ಕ ಹಳ್ಳಗಳಂತೂ ಏನು ಫೀಲ್ ಆಗಲ್ಲ. ನಾವು ಸಸ್ಪೆನ್ಷನ್ ಅಡ್ಜಸ್ಟ್ ಮಾಡೋದ್ಮೇಲೆ ಡಿಪೆಂಡ್ ಅದು. ಸೊ ಇನ್ನೇನು ಬಂದ್ವಿ ಲೊಕೇಶನ್ನು, ಏನಿಲ್ಲ ಸಿಂಪಲ್ಲು ಟೀ ಮಾಡ್ತೀವಿ, ಒಂದು ಸ್ವಲ್ಪ ಹೊತ್ತು ಹಾಡು ಗೀಡೆಲ್ಲ ಕೇಳಿಕೊಂಡು ರಿಟರ್ನ್ ಮನೆಗೆ ಅಷ್ಟೇ, ಏನೂ ಇಲ್ಲ. ಫ್ಲವರ್ಸ್ ನೋಡಿ ಗುರು, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲಿಂದ. ನಿಮಗೆ ಕಾಣಿಸ್ತಾ ಇದೆ ಅಲ್ವೋ ಗೊತ್ತಿಲ್ಲ, ಬಟ್ ಸೂಪರಾಗಿದೆ. ಇಲ್ಲಿ ದೇವಸ್ಥಾನಗಳಿದೆ, ಹಳೆಯ ದೇವಸ್ಥಾನಗಳು, ಆಮೇಲೆ ಬರೋಣ. ಇದು ಒಂಥರ ಸಖತ್ ಇಷ್ಟ ನಮಗೆ ಸ್ಪಾಟು. ಯಾರೂ ಬರಲ್ಲ, ಬಂದರೂ ಯಾರೂ ಡಿಸ್ಟರ್ಬ್ ಮಾಡಲ್ಲ. ಫುಲ್ಲು ಹಳ್ಳಿ ವಾತಾವರಣ ಗುರು, ಅವ್ರು ಚೆನ್ನಾಗಿರುತ್ತೆ. ಬೆಟ್ಟದ ಮೇಲೆ ಬೈಕ್ ಹತ್ತಿಕೊಂಡು ಹೋಗೋಕ್ಕೆ ಒಂಥರ ಚೆನ್ನಾಗಿರುತ್ತೆ. ಸೊ ಆಲ್ರೆಡಿ ಯಾರೋ ಬಂದಿದ್ದಾರೆ ಕಾರಲ್ಲಿ. ಸೊ ನಾವು ಅಲ್ಲಿ ಬೆಟ್ಟದ ಮೇಲೆ ಹತ್ತಿಸ್ಬಿಡೋಣ ಕಾ ಬೈಕ್ಗಳನ್ನ.
ಗಾಯ್ಸ್, ಇವಾಗ ಆರು ಗಂಟೆ ಆರು ನಿಮಿಷ ಆಗಿದೆ. ಸೊ ಕ್ಲೈಮೇಟ್ ನೋಡ್ಬೋದು ಹಿಂಗಿದೆ. ಸೊ ಆ್ಯಕ್ಚುಲಿ ಅವರು ಯಶಸ್ ಅವ್ರ ಫ್ರೆಂಡು. ಬ್ರೋ, ನಿಮ್ಮ ಹೆಸರು?
ಮನೀಶ್. ಮನೀಶ್
ಮನೀಶ್ ಅಂತ. ಇವರು ಯಶಸ್ ಅಂತ. ಸೊ ಅವ್ರದ್ದು ಮನೀಶ್ ಅವ್ರದ್ದು ಆರ್ ಒನ್ ಫೈವ್ ಇದೆ, ವರ್ಷನ್ ಫೋರು. ನಮ್ಮದು ಎಕ್ಸ್ಪಲ್ಸು ಮತ್ತು ಇದು ಹಿಮಾಲಯನು. ಸೊ ಯಾವಾಗಲೂ ಬರೋ ಥರನೇ ಇದೊಂದು ಜಾಗಕ್ಕೆ ಬಂದಿದ್ದೀವಿ. ಸೊ ಇಲ್ಲಿಗ ಟೀ ಪ್ರಿಪ್ರೇಷನ್ ಮಾಡ್ಕೊತೀವಿ, ಪ್ರಿಪೇರ್ ಮಾಡಿಕೊಂಡು ಸೊ ಕುಡಿದ್ಬಿಟ್ಟು ಒಂದು ಸ್ವಲ್ಪ ಚಿಲ್ಔಟ್ ಮಾಡಿ ಆಮೇಲೆ ನೆಕ್ಸ್ಟು ಮನೆಗೆ ಹೊರ್ಡ್ತೀವಿ. ಸೊ ಬನ್ನಿ, ಹೆಂಗಿರುತ್ತೆ ಏನು ಅಂತ ನೋಡೋಣ.
ಏನಾಗಲ್ಲ.
ಗೈಸ್, ಇವಾಗ ಟೀ ಮಾಡ್ತಾಯಿದ್ದೀವಿ. ನೋಡ್ತಾ ಇರ್ಬೋದು, ಒಳ್ಳೆ ಸ್ಟ್ರಾಂಗ್ ಟೀ ಮಾಡ್ತಾಯಿದ್ದೀವಿ. ವೆದರ್ ಬೇರೆ ಸ್ವಲ್ಪ ಚಳಿ ಚಳಿ ಇದೆ. ಯಶಸ್ಸು ಶುಗರ್ ಆಗೋಕ್ಕೆ ರೆಡಿ ಇದ್ದಾನೆ, ಒಂದು ಸ್ವಲ್ಪ ಕುದಿ ಬರಲಿ ಆಮೇಲೆ ಹಾಕೋಣ ಅಂತ ಇದ್ದೀವಿ. ಸೊ ಕ್ಯಾಂಪಿಂಗ್ ಸ್ಟವ್ ಇದ್ದರೆ ಒಂದು ಅಡ್ವಾಂಟೇಜ್ ಈ ಥರ, ಎಲ್ಲಂದ್ರಲ್ಲಿ ಅಡುಗೆ ಮಾಡ್ಕೊಂಡು ತಿಂದ್ಬಿಡ್ಬೋದು. ಸೊ ಸಾಂಗೆಲ್ಲ ಹಾಕಿದ್ದೀನಿ ಸ್ಪೀಕರಲ್ಲಿ. ಸೊ ಇವಾಗ ಆಫ್ ಮಾಡಿದ್ದೀನಿ, ಕಾಪಿ ರೇಟ್ ಇಶ್ಯೂ ಬರುತ್ತೆ.
ಕಾಪಿ ರೇಟ್ ಇಶ್ಯೂನ ಕಮ್ಮಿ ಮಾಡಿದ್ದೀವಿ.
ಸೊ ಹಂಗಾಗಿ ಸ್ವಲ್ಪ ಹೊತ್ತು ಪಾಸ್ ಮಾಡಿದ್ದೀವಿ, ಆಮೇಲೆ ಸ್ವಲ್ಪ ಚಿಲ್ಔಟ್ ಮಾಡ್ಕೊಂಡು ಹೊರಡ್ತೀವಿ. ಸೊ ಇವಾಗ ನೋಡ್ತಾ ಇರ್ಬೋದು, ಒಂದೊಂಥರ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಗುರು ಈ ಥರ ಎಲ್ಲ.
ಇರೋ ಶುಗರ್. ಸೊ ಇವಾಗ ಶುಗರ್ ಆ್ಯಡ್ ಮಾಡ್ತಾ ಇದ್ದೀವಿ.
ಅಷ್ಟೊಂದು ಜಾಸ್ತಿ ಹಾಕ್ಬಿಡಕಣೋ, ಸಾಕು.
ಬಿಡ ಖಾಲಿ
ಡಯಟ್ ಮಾಡ್ತಾಯಿದ್ದೀವಿ, ಶುಗರ್ ತಿನ್ನಂಗಿಲ್ಲ ಆ್ಯಕ್ಚುಲಿ.
Brown sugar. ಗಾಡಿ ಹಿಂದೆಗಡೆ ಜಾಗ ಐತೆ, ಮನೀಶ್ ಗಾಡಿಲೂ ಐತೆ, ನನ್ನ ಗಾಡಿಲೂ ಐತೆ ಅಂತ ಹೇಳ್ದೆ.
ಟೀ ಉಕ್ ಬಂತು ಗೈಸ್, ಟೀ ರೆಡಿ ಆಗಿದೆ. ಸೊ ಇವಾಗ ಸೊ ಎಲ್ಲ ಫುಲ್ ಲೋ ಜಾಲರನೆ ತಲೆಯೋಲ್ಲ, ಹೆಂಗೆ ಗೊತ್ತಿರೋದು ಇವಾಗ?
ಯಾಕು ಗುರು ಬಿಡು, ಏನೂ ಮಾಡೋಕ್ಕಾಗಲ್ಲ.
ಯಾರು ಬಟ್ಟೆ ಗಿಟ್ಟೆ ಇರ್ಬೇಕು ನೋಡೋ.
ಏಯ್ ಬೇಡ,
ಅಯ್ಯಪ್ಪ, ಇವಾಗ ಹೆಂಗೆ ಹಂಗೆ ಕುಡಿಯೋಣ ಸುಮ್ಮನೆ.
ಹಂಗೆ ಕುಡಿಬೇಕಷ್ಟೇ, ಏನೂ ಮಾಡೋಕ್ಕಾಗಲ್ಲ. ಜಾಲರ ತೊಗೊಂಬಂದಿಲ್ಲ, ಇರಲಿ ಹಾಕಪ್ಪ ಇರಲಿ.
ಸೊ ಹಾಕೊಂಡು ಕುಡಿಯೋ, ಏನಾಗಲ್ಲ. ಆಚೆ ಕಡೆ ಬಂದಾಗ ಅವೆಲ್ಲ ಇದ್ದಿದ್ದೆ.
ನಿಂದು ಟೀ is ready. ಇವಾಗ ಚಂದನ್ ಗ್ಲಾಸ್ಗೆ ಹಾಕ್ತಾ ಇದ್ದೀವಿ. ಅವನದೇ ದೊಡ್ಡ ಗ್ಲಾಸು, ಫುಲ್ಲು ಉಯ್ದು ಬಿಡೋದೆ.
ಸಾಕು, ಹಾಕೋ, ಇನ್ನು ಹಾಕೋಬಿಡಿ ಎಲ್ಲ.
ಹಾಂ ಬಿಡಪ್ಪ, ಓಕೆ ಡನ್ ಅಷ್ಟೇ,
ಸೊ ಗೈಸ್, ಟೀ ಆಯಿತು, ಘಮ ಘಮ ಅಂತಿದೆ ಟೀ.
ಸಾಕು.
ಗೈಸ್, ಸ್ಟವ್ವು ಒಂದೇ ಒಂದು ಗ್ಯಾಸ್ can. ನನ್ನ ಸಕಲೇಶ್ಪುರ ರೈಡ್ ನೀವು ನೋಡಿರ್ಬೋದು, ಆಗಲೂ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಗಿದೆ. ಆ ರೈಡಿಂದನೂ ಯೂಸ್ ಮಾಡ್ತೀನಿ, ಇನ್ನೂ ಖಾಲಿನೇ ಆಗಿಲ್ಲ ಅದು. ಅಲ್ಲಿ ಮ್ಯಾಗಿ ಮ್ಯಾಗಿ ಕಾಫಿ ಎಲ್ಲ ಮಾಡಿದ್ವಿ.
ನಾವು ಊಟಿ ಕ್ಯಾಂಪಿಂಗ್ ಮಾಡಿದಾಗ ಅಲ್ಲೇ ಇದು ಮಾಡಿದ್ವಲ್ಲ.
ತಿರ್ಗಾ ನೆಕ್ಸ್ಟು ಊಟಿಲಿ ಮ್ಯಾಗಿ ಮಾಡಿದ್ವಿ. ಇವಾಗ ಟೀ ಮಾಡ್ಕೊತಿದ್ದೀವಿ. ಇನ್ನೂ ಒಂದು ಇನ್ನೂ ಸ್ವಲ್ಪ ಇದೆ ಅಷ್ಟೇ, ಬಟ್ ಸಖತ್ ಯೂಸ್ಫುಲ್ಲು ಗೈಸ್ ಅದು.
ಟ್ರೆಕ್ಕರ್ಸಲ್ಲಿ ಒಳ್ಳೆ ಕೆಲಸ ಮಾಡ್ತಾ ಅಂಡಿದ್ದು
ಹ್ಞೂ ಸೊ ಬನ್ನಿ ಇವಾಗ ಟೀ ಕುಡಿಯೋಣ,
ಇರೋ, ಎತ್ಕೊಂಬಿಡೋಣ. ಇದನ್ನು ಮಾಡಿದ್ನಲ್ಲ ನೀ, ಹಂಗೆ ಮಾಡೋಕೆ ಇರು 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 ಇರೋ, ಸುಮ್ಮನೆ ಎತ್ಕೊ ಅಷ್ಟೇ ಹಿಂಗೆ.
ಓಕೆನಾ? ಹಂಗೆ ಆಗಲ್ಲ ಅನ್ಸುತ್ತೆ ಕತ್ಲೆ.
Okay guys, so ಇವಾಗ ಕುಡಿಯೋಣ ಬನ್ನಿ.
okay, ಇದು ಪ್ರತಿಯೊಬ್ರು
ಗೈಸ್, ಎಲ್ಲ ಮುಗೀತು. ಒಂದು ಟೀ ರೈಡ್ ಮಾಡಿದ್ವಿ. ಸೊ ನೋಡಿ, ಫಾಗ್ ಲ್ಯಾಂಪ್ ಅಂತೂ ಕ್ರೇಜಿ ಗುರು, ಅಲ್ಲಿವರೆಗೂ ಹೊಡಿತಾ ಇದೆ. ಎಷ್ಟು ದೂರ ಇದೆ ಗೊತ್ತಾ? ಏನಿಲ್ಲ, ಒಂದೊಂದು ಅರ್ಧ ಕಿಲೋಮೀಟ್ರ್ ಹೊಡಿತಾ ಇದೆ. ಸೊ ಇದು ನಮ್ಮ ಶಾರ್ಟ್ ರೈಡ್ ಆಗಿತ್ತು. ಒಳ್ಳೆ ಬೆಸ್ಟ್ ಟೈಮ್ನ ಸ್ಪೆಂಡ್ ಮಾಡಿದ್ದೀವಿ ಇಲ್ಲಿ, ಸಾಂಗ್ಸ್ ಎಲ್ಲ ಕೇಳಿಕೊಂಡು. ಬಟ್ ಏನೇ ಕಸ ಏನೇ ಆಗಿದ್ರು ನಾವೆಲ್ಲ ಎತ್ಕೊಂಡು ಹೋಗ್ತಾ ಇದ್ದೀವಿ. ಟೀ ಪುಡಿ ಅದು ಇದು ಮ್ಯಾಚ್ ಬಾಕ್ಸ್ ಎಲ್ಲ ಇತ್ತು. ಸೊ ಅದೆಲ್ಲ ಎತ್ಕೊಂಡು ನಾವೀಗ ಹೊರಡ್ತಾ ಇದ್ದೀವಿ. ಸೊ ಗಾಳಿ ಸ್ವಲ್ಪ. ಸೊ ಇವಾಗ ನೋಡಿ, ಮೂರು ಬೈಕು. ಸೊ ಕತ್ಲೆ ಕಾಣಲ್ಲ ಅಂದ್ಬಿಟ್ಟು ಫಾಗ್ ಲ್ಯಾಂಪ್ ಹಾಕಿದ್ದೀನಿ. ಆರ್ ಒನ್ ಫೈ, ಆಮೇಲೆ ನಂದು ಎಕ್ಸ್ಪಲ್ಸ್ ಒಂದು, ಹಿಮಾಲಯನ್ ಒಂದು. ಇವಾಗ ಹೊರಡ್ತಾ ಇದ್ದೀವಿ ನೋಡಿ. ನಾವು ಟೀ ಮಾಡಿದ್ದು ಪಾತ್ರೆ ಗೀತ್ರೆ ಎಲ್ಲ ತೊಗೊಂಡು. ಸೊ ಇಲ್ಲಿ ನಮ್ಮದು ಹೆಲ್ಮೆಟು, ಬ್ಯಾಗು, ಸ್ಪೀಕರ್ಸು. ಸೊ ಹೆಂಗನ್ನಿಸ್ತು ಬ್ರೋ ರೈಡ್ ಇದು
ಮಸ್ತು ಬ್ರೋ.
ನಿಮಗೆ ಯಶಸ್?
ನಮ್ಗೆ ಗೊತ್ತಲ್ಲ, ಪೀಸ್.
ಸೀರಿಯಸ್ಲಿ ಹೆವಿ ಎಂಜಾಯ್ ಮಾಡಿದ್ವಿ. ಫುಲ್ ನೆಮ್ಮದಿ, ಸಖತ್ತಾಗಿತ್ತು. ಇವಾಗ ಹೊರಡ್ತಾ ಇದ್ದೀವಿ. ಸೊ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಸೊ ಲೈಕು, ಸಬ್ಸ್ಕ್ರೈಬು ಆ್ಯಂಡ್ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ಕೊಬಿಡಿ.
ಫಾಲೋ ಫಾಲೋ.
ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಗೈಸ್, ಇವಾಗ ಹೊರಡ್ತಾ ಇದ್ದೀವಿ. ಅವರು ಸ್ವಲ್ಪ ಬೈಕ್ದು ಫೋಟೋ ಶೂಟ್ಸ್ ಮಾಡ್ತಾ ಇದ್ದಾರೆ. ಸೊ ಏನು ಒಂದೇ ಒಂದು ಪೇಪರ್ ಎಸ್ತಿಲ್ಲ ನಾವು, ಅಷ್ಟು ಕ್ಲೀನಾಗಿ ನಾವು ಏನು ತಂದಿದ್ದೀವಿ ಅದನ್ನು ತೊಗೊಂಡೋಗ್ತಾ ಇದ್ದೀವಿ. ಸೊ ಇವಾಗ ಇಲ್ಲಿಂದ ಡೌನ್ ಹಿಲ್ಲು ಬೆಟ್ಟ ಇಳಿಸೋಣ. ಬೆಟ್ಟ ಇಳಿಸ್ಬಿಟ್ಟು ಸೊ ಹಂಗೆ ಸೀದಾ ಮನೆಗೆ ಹೋಗೋಣ. ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಗೈಸ್. ಇವಾಗ ಹೊರಟ್ವಿ. ಹಾಂ, ಎಲ್ಲ ಎತ್ಕೊಂಡಿದ್ದೀವಿ, mobile, camera, stove, speakers. Guys, ಇದು ಸ್ಟಾಕ್ ಹೆಡ್ಲೈಟು, ಇದು I beam. I beam ಚೆನ್ನಾಗಿದೆ ಎಕ್ಸ್ಪಲ್ಸಲ್ಲಿ. ಸೊ I beam ಹಾಕಿದ್ರೆ ಕ್ಲೀನಾಗಿ ಡೈರೆಕ್ಟ್ ಸ್ಟ್ರೈಟ್ ಹೋಗುತ್ತೆ, ಒಳ್ಳೆ ಫೋಕಸ್ ಇದೆ. ಸೊ ಇದು ಲೋ ಬೀಮು, ಬಟ್ ನಮ್ಗೆ ಇದು ಸಾಕಾಗಲ್ಲ, ಹಂಗಾಗಿ ನಾವು ಫಾಗ್ ಲ್ಯಾಂಪ್ ಹಾಕ್ಸಿದ್ದೀವಿ. ಚೆನ್ನಾಗಿದೆ ಫಾಗ್ ಲ್ಯಾಂಪ್ಸು. ಹೆಚ್ ಇದು ಮಿನಿ ಡ್ರೈವ್ ಇದು ಆ್ಯಕ್ಚುಲಿ. ಇದು ವೈಟದು ನೋಡಿ, ಎಲ್ಲಿ ತಗೋ ಹೊಡಿಯುತ್ತೆ ಹೈಟು ಯಪ್ಪ. ಸೊ ಬನ್ನಿ ಹೊರಡೋಣ ಈಗ. ಈ ಗಾಡಿಗೆ ಇದೆಲ್ಲ ಏನು ಅನ್ಸೋದೇ ಇಲ್ಲ ಗುರು ಎಕ್ಸ್ಪಲ್ಸ್ಗೆ. ಸೊ ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.